ನೀವು ಬೇಕಾದ್ರೆ ಈ ಗ್ರಂಥವನ್ನ ಓದಿ, ಈ ಗ್ರಂಥವನ್ನ ನೀವು ಬೇಕಾದ್ರೆ ಓದಿ. ಕೇವಲ 60 ರೂಪಾಯಿ ಇದೆ ಇದು ಪ್ರೈಸು. ಎಗ್ದಾಗೆಲ್ಲ ಐತಿ. ಇದರಲ್ಲಿ ಬರುವಂತದ್ದು ಏನಂದ್ರೆ, ಈ ಮುಕುಂದೇಶ್ವರ ಸ್ವಾಮಿಗಳು ಇವರನ್ನ ಒಂದು ಕೊಠಡಿಯಲ್ಲಿ ಬೀಗ ಹಾಕಿ ಮಲಗಿಸ್ಬಿಟ್ಟು, ಒಂದೇ ಕೊಠಡಿಗೆ ಒಂದೇ ಬಾಗಿಲು ಇರಬೇಕು, ಕಿಟಕಿ ಚಿಕ್ಕದೊಂದು ಕಿಟಕಿ ಅಷ್ಟು ಅಂತ ರೂಮ್ ನಲ್ಲಿ ಅವ್ರನ್ನ ಬೀಗ ಹಾಕ್ಬಿಟ್ಟು ಮಲಗಿಸಿದ್ರೆ ಅವರು ಬೆಳಕರೆದ್ರಾಗೆ ಬೀಗನೂ ತೆಗಿಲಾರ್ದ ಹೊರಗಡೆ ಇರ್ತಿದ್ರು. ಅಂತಹ ಒಂದು ಸಿದ್ಧಿಯನ್ನ ಅವ್ರು ಪಡ್ಕೊಂಡಿದ್ರು. ಇದೇ ಹೆಂಗ್ ಸಾಧ್ಯ ಅಂತ ನೀವು ಕೇಳ್ಬೋದು. ಆಮೇಲೆ ಇನ್ನೊಂದು ಅವ್ರಿಗೆ ಇನ್ನೂ ಒಂದು ಸಿದ್ಧಿ ಏನಿತ್ತಂದ್ರೆ, ಅವರು ಚಿಕ್ಕ ವಯಸ್ಸಿನಿಂದ ನೋಡೋರು, ಅವ್ರನ್ನ ನೋಡಿದವರು ಮುದುಕರಾದ್ಮೇಲೆ ಕೂಡ ಅವ್ರನ್ನ ನೋಡಿದವರು. ಅವ್ರು ಹೇಳ್ತಾರೆ, ನಾನ್ ಚಿಕ್ಕ ವಯಸ್ಸಿನಿಂದ ಹಿಂಗೆ ನೋಡ್ತಾ ಇದ್ದೀನಿ, ಹಿಂಗೆ ಇದ್ದಾರೆ ಅವರು, ನಾನು ಮುದುಕನಾದ್ರೂ ಹಿಂಗೆ ನೋಡ್ತಾ ಇದ್ದೀನಿ, ಹಿಂಗೆ ಇದ್ದಾರೆ ಇವರು. ಅಂದ್ರೆ ಅವರು ಕಾಯಕಲ್ಪ ಸಿದ್ಧಿಯನ್ನ ಪಡ್ಕೊಂಡಿದ್ರು. ಅಂದ್ರೆ ನೂರಾರು ವರ್ಷಗಳ ಕಾಲ, ಅಂದ್ರೆ 80, 90, 80 ವರ್ಷ ಆದ್ಮೇಲೆ ಮತ್ತೆ ಅವ್ರು 20 ವರ್ಷಕ್ಕೆ ಬರೋದು, ಆ ಒಂದು ಕಾಯಕಲ್ಪ ಸಿದ್ಧಿ.